ಉತ್ತರ ದ್ವಾರ ದರ್ಶನ ಎಂದರೆ ಪಿತೃದೇವತೆಗಳೆಲ್ಲರೂ ಮತ್ತು ಮಹಾತ್ಮರೆಲ್ಲರೂ ಕಾದುಕೊಂಡಿರುವ ದಿನ, ಸ್ವಾಮಿ ಯೋಗದಿಂದ ಏಳುವ ದಿನ ಎಂದು ಅವಧೂತ ದತ್ತಪೀಠದ ಪೀಠಾಧಿಪತಿಗಳಾದ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಅವರು ತಿಳಿಸಿದರು. ಮೈಸೂರಿನ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಶ್ರೀ ದತ್ತ ವೆಂಕಟೇಶ್ವರ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ಶ್ರೀಗಳು ಉತ್ತರ ದ್ವಾರದಲ್ಲಿ ವೆಂಕಟೇಶ್ವರನ ದರ್ಶನ ಪಡೆದು ನಂತರ ಆಶೀರ್ವಚನ ನೀಡಿದರು. ನಾಡಿನ ಜನತೆಗೆ ವೈಕುಂಠ ಏಕಾದಶಿಯ ಆಶೀರ್ವಚನ ನೀಡಿ ಮಾತನಾಡಿರುವ ಶ್ರೀಗಳು, ಉತ್ತರ ದ್ವಾರ ದರ್ಶನ ಎಂದರೆ ಸ್ವಾಮಿಯು ಯೋಗವನ್ನು ಮುಗಿಸಿ ಬಾಗಿಲು ತೆರೆಯುವ ದಿನವಾಗಿದೆ. ಇದು ಅತ್ಯಂತ ಪವಿತ್ರ ದಿನ ಎಂದು ಹೇಳಿದರು. ಇಂತಹ ಪವಿತ್ರ ದಿನದಂದು ಭಗವಂತನ ಧ್ಯಾನ ಮಾಡುತ್ತಾ ಮನೆ ದೇವರನ್ನು ಸ್ಮರಿಸಿ ಗೋವಿಂದ ನಾಮ ಸ್ಮರಣೆ ಮಾಡುತ್ತಾ ಧ್ಯಾನ ಮಾಡಿದರೆ ಭಗವಂತ ನಮಗೆ ಜೀವನದ ದಾರಿ ತೋರುತ್ತಾರೆ ಎಂಬ ಪ್ರತೀತಿ ಇದೆ ಎಂದರು. ಹಾಗಾಗಿ ಈ ದಿನ ಭಗವಂತನ ನಾಮಸ್ಮರಣೆಯೊಂದಿಗೆ ಪ್ರಾಣಿ ಪಕ್ಷಿಗಳಿಗೆ ಮತ್ತು ಬಡ ಜನರಿಗೆ ಸ್ವಲ್ಪವಾದರೂ ಅನ್ನದಾನ ಮಾಡಿದರೆ ಸಕಲ ಶುಭ, ಸಕಲ ಮಂಗಳ ಪ್ರಾಪ್ತವಾಗುತ್ತದೆ ಎಂದು ಸ್ವಾಮೀಜಿ ಅವರು ತಿಳಿಸಿದರು.
ಗೋವಿಂದ. ಧ್ಯಾಯೇ ಸತ್ಯಂ ಗುಣಾತೀತಂ ಗುಣತ್ರಯ ಸಮನ್ವಿತಂ ಲೋಕನಾಥಂ ತ್ರಿಲೋಕೇಶಂ ಕೌಸ್ತುಭಾಭರಣಂ ಹರಿ. ಪೀತಾಂಬರಂ ನೀಲವರ್ಣಂ ಶ್ರೀವತ್ಸಪದಭೂಷಿತಂ ಗೋವಿಂದಂ ಗೋಕುಲಾನಂದಂ ಬ್ರಹ್ಮಾದ್ಯೈ ರವಿಪೂಜಿತಂ. ಏಡುಕೊಂಡಲ ಸ್ವಾಮಿ ಗೋವಿಂದ ಗೋವಿಂದ, ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ. ಈ ದಿನ ನಮ್ಮಲ್ಲಿ ನಾಲ್ಕೈದು ಕಡೆ ವೆಂಕಟರಮಣ ಸ್ವಾಮಿ ಸ್ಥಾಪನೆ ಮಾಡಿದ್ದರೂ ಕೂಡ ಮೈಸೂರಿನಲ್ಲೇ ಇರಬೇಕು ಅಂತ ಈ ವರ್ಷ ನಮ್ಮ ಸಂಕಲ್ಪ ಆಯಿತು. ಆದ್ದರಿಂದ ಇಲ್ಲಿ ಮೈಸೂರಿನಲ್ಲೇ ಇದ್ದು ಸ್ವಾಮಿಯನ್ನು ಉತ್ತರ ದ್ವಾರ ದರ್ಶನ ಮಾಡ್ತಾ ಇದ್ದೀವಿ. ಈ ಉತ್ತರ ದ್ವಾರ ದರ್ಶನ ಅಂದರೆ ಪಿತೃದೇವತೆಗಳೆಲ್ಲರೂ ಮಹಾತ್ಮರೆಲ್ಲರೂ ಕಾಯ್ಕೊಂಡಿರ್ತಕ್ಕಂಥ ದಿನ. ಸ್ವಾಮಿ ಯೋಗವನ್ನು ಮುಗಿಸಿ ಇವತ್ತು ಬಾಗಿಲು ತೆಗಿತಕ್ಕಂಥ ದಿನ. ಅಂಥ ದಿನ ನಾವು ಪವಿತ್ರವಾಗಿ ಭಗವಂತನನ್ನು ಧ್ಯಾನ ಮಾಡಿ ಮತ್ತು ನಮ್ಮ ಒಂದು ಮನದೇವರನ್ನು ಧ್ಯಾನ ಮಾಡಿಕೊಂಡು ಗೋವಿಂದನನ್ನು ಸ್ಮರಣೆ ಮಾಡಿದರೆ ಅವರಿಗೆ ಸರಿಯಾದಂತಹ ದಾರಿ, ಜೀವನದ ದಾರಿಯನ್ನು ಕಾಣಿಸ್ತಾನೆ ಅಂತ ಒಂದು ಪ್ರತೀತಿ. ಆದ್ದರಿಂದ ಗೋವಿಂದ ನಾಮ ಸ್ಮರಣ ಮಾಡ್ತಾ ಇವತ್ತಿನ ದಿನ ಪ್ರಾಣಿಗಳಿಗಾಗಲಿ ಬಡವರಿಗಾಗಲಿ ಒಂದು ಸ್ವಲ್ಪ ಅನ್ನದಾನವನ್ನು ಮಾಡಿದ್ರೆ ನಿಮಗೆ ಸಕಲ ಶುಭ ಸರ್ವ ಮಂಗಳ ಆಗುತ್ತೆ ಅಂಥೇಳಿ ಆ ವೆಂಕಟರಮಣ ಸ್ವಾಮಿಯ ಒಂದು ಸಂಕಲ್ಪ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಕನ್ನಡದ ಜನ ಎಲ್ಲರಿಗೂ, ಜನ ಪ್ರಜೆಗಳೆಲ್ಲರಿಗೂ ಕೂಡ ಆ ಗೋವಿಂದ ಸ್ವಾಮಿ ನಿಮ್ಮನ್ನು ಸರಿಯಾಗಿ ಒಂದು ಸುಖವಾಗಿ ಆರೋಗ್ಯವಾಗಿ ನಿಮ್ಮನ್ನು ಇಟ್ಟಿರಲಿ ಅಂತ ಆಶೀರ್ವಾದ ಮಾಡ್ತಾ ಜೈ ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ. ಬನ್ನಿ, ಬಂದು ನೋಡಿ ಸ್ವಾಮಿಯನ್ನು.